A1TV news ವೀಕ್ಷಕರಿಗೆ ಸ್ವಾಗತ. ಸವಿತಾ ಸಮಾಜದ ಆರಾಧ್ಯ ದೈವ ಸವಿತಾ ಮಹರ್ಷಿ ತಹಶೀಲ್ದಾರ್ ಸುದರ್ಶನ್ ಯಾದವ್. ಸವಿತಾ ಸಮಾಜದ ಮುಖಂಡರುಗಳಿಗೆ ತಾಲೂಕು ಆಡಳಿತದಿಂದ ಸನ್ಮಾನ. ಸವಿತಾ ಸಮಾಜದ ಆರಾಧ್ಯ ದೈವ ಆಗಿರುವ ಸವಿತಾ ಮಹರ್ಷಿಗಳು ಸಮಾಜದ ಮೂಲ ಪುರುಷರಾಗಿದ್ದಾರೆ ಎಂದು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರು ತಿಳಿಸಿದರು. ಇಂದು ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ತಾಲೂಕು ಆಡಳಿತ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಶ್ರೀ ಸವಿತಾ ಮಹರ್ಷಿ ಜಯಂತಿ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಸವಿತಾ ಮಹರ್ಷಿಯವರು ಸಮಾಜದ ಶ್ರೇಷ್ಠತೆಗೆ ಶ್ರಮಿಸಿದ ಮಹಾನ್ ಯುಗಪುರುಷ. ಅವರು ಸಮಾಜಮುಖಿಯಾಗಿ ದಾರಿದೀಪವಾಗಿದ್ದಾರೆ. ಸವಿತಾ ಸಮಾಜವು ಸಂಘಟನೆಯಿಂದ ಸರ್ಕಾರದ ಸೌಲಭ್ಯಗಳನ್ನು ಬಳಸಿಕೊಂಡು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಬೆಳೆಯಬೇಕು ಎಂದು ಕರೆ ನೀಡಿದರು. ಕರವೇ ನಾಗರಾಜ್ ಅವರು ಮಾತನಾಡಿ, ಸರ್ಕಾರದ ಸೌಲಭ್ಯಗಳು ಸವಿತಾ ಸಮಾಜದ ಬಂಧುಗಳಿಗೆ ಸೂಕ್ತ ರೀತಿಯಲ್ಲಿ ದೊರೆಯುತ್ತಿಲ್ಲ. ಸವಿತಾ ಸಮಾಜದ ಬಂಧುಗಳಿಗೆ ಸಾರ್ವಜನಿಕರು ಮನೆ ನೀಡಲು ನಿರಾಕರಿಸುತ್ತಾರೆ. ಪೌರಾಣಿಕ ವ್ಯಕ್ತಿಯಾದ ಸವಿತಾ ಮಹರ್ಷಿಯು ರಥಸಪ್ತಮಿಯ ದಿನ ಜನಿಸಿದರು. ಧಾರ್ಮಿಕವಾಗಿ ಶಿವನ ಎಡಗಣ್ಣನ್ನ ಚಂದ್ರನಿಗೆ, ಬಲಗಣ್ಣನ್ನ ಸೂರ್ಯನಿಗೆ ಹೋಲಿಸಲಾಗುತ್ತೆ. ಶಿವನ ಬಲಗಣ್ಣಿನಿಂದ ಜನಿಸಿದವನೇ ಸವಿತಾ ಮಹರ್ಷಿ ಎಂದು ಪ್ರತೀತಿ ಇದೆ. ಸವಿತಾ ಸಮಾಜದವರನ್ನ ಸೂರ್ಯವಂಶಕ್ಕೆ ಸೇರಿದವರೆಂದು ಹೆಮ್ಮೆಯಿಂದ ಹೇಳಬಹುದು ಎಂದರು. ಈ ಸಂದರ್ಭದಲ್ಲಿ ಸವಿತಾ ಸಮುದಾಯದ ವಿದ್ಯಾರ್ಥಿಗಳು ಹಾಗೂ ಮುಖಂಡರುಗಳಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಆರ್ ಅಶೋಕ್ ಕುಮಾರ್, ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷರಾದ ಶಬರೀಶ್, ಉಪಾಧ್ಯಕ್ಷರಾದ ಸಂತೋಷ್, ಸಮಾಜ ಸೇವಕರಾದ ಬಡಗವಾರಹಳ್ಳಿ ಶಬರಿ, ಮುಖಂಡರಾದ ಮಂಜುನಾಥ್, ಉಮಾಪತಿ, ಅಶ್ವಥ್, ನಾರಾಯಣಸ್ವಾಮಿ, ವಿಜಿ ಕುಮಾರ್, ಕಸಾಪ ಅಧ್ಯಕ್ಷರಾದ ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಇದ್ದರು.
ಅವರು ಒಬ್ಬೊಬ್ಬರ ಮೇಲೆ ಒಬ್ರು ಹೇಳಿ ಆ ಕೊಡ್ದಿರೋ ಅಂತ ಸಂದರ್ಭಗಳು ಈ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ.
हाँ हाँ, क्या बोला?
ತುಂಬಾನೇ ನೋವಾಗುತ್ತೆ.
क्या
ಇವತ್ತು ಬಾಡಿಗೆ ಮನೆಗಳು ಬೇಕು ಅಂತ ಹೇಳ್ಬಿಟ್ಟು ನಾವು ಬಾಡಿಗೆ ಮನೆ ಪಡ್ಕೋಬೇಕು ಅಂದ್ರೆ ತುಂಬಾ ಕಷ್ಟ ಇದೆ, ತುಂಬಾ ನೋವು ಅನ್ಸುತ್ತೆ ನಮ್ಗೆ.
बीओ मैडम हैंड्स है प्रोग्राम में। हाँ, अब मैं
ಯಾಕೆ ಒಂದು ಈ ಹೀನ ಸ್ಥಿತಿಗೆ ತರಿಸ್ತೀರಿ? ಯಾವುದೇ ದೇವ್ರ ಕಾರ್ಯ ಆಗ್ಲಿ, ಒಂದು ಶುಭ ಕಾರ್ಯಕ್ರಮಗಳಾಗ್ಲಿ, ಪ್ರತಿಯೊಂದಕ್ಕೂ ಸವಿತಾ ಸಮಾಜದವ್ರು ಬೇಕು, ಪ್ರತಿಯೊಂದು ವಿಚಾರಗಳಿಗೂ ಸವಿತಾ ಸಮಾಜ ಜನಾಂಗರು ಬೇಕು.
बीओ मैडम हैंड्स है प्रोग्राम में, टीपीएस में अब हैंड्स में प्रोग्राम में। कुछ देर तो हाँ, कुछ देर में फोन करता
ಮತ್ತೆ ಅಕ್ಕಪಕ್ಕ ಇರೋದಕ್ಕೆ ಯಾಕೆ ಬೇಡ? ಎದುರುಗಡೆ ಬಂದ್ರೆ ಯಾಕೆ ನಮ್ಮನ್ನ ಹೀನವಾಗಿ ನೋಡ್ತೀರಿ?
आ जाता मैं गाँव का गाँव का
ಜೊತೆಗೆ ನಮಗೆ ಯಾವುದೇ ಒಂದು ಗೌರವ ಕೊಡುವಂತ ಮನಸ್ಥಿತಿನೇ ಹಿಂದಕ್ಕೆ ಆಗ್ತಾ ಇದ್ದಾರೆ.
हाँ सर, मैं प्रोग्राम में बात करना होगा, मैं आधा घंटे में। हाँ हाँ, हो गया, मैं बात करता हूँ।
ಯಾಕೆ ಗೌರವ ಕೊಡುವಂತ ಜನರು ಅಷ್ಟು ಹೀನವಾಗಿ ಏನಕ್ಕೆ ಬದುಕ್ತಾ ಇದೀವಿ ನಾವು?
हो गया, मैं बात करता हूँ। हाँ हाँ,
ಇವತ್ತು ಈ ದಿನಗಳಲ್ಲಿ ಪ್ರತಿ ಒಂದು ಕಾರ್ಯಕ್ರಮಗಳಲ್ಲೂ ಪ್ರತಿಯೊಂದು ಶುಭ ಕಾರ್ಯಕ್ರಮಗಳು.
ठीक है, मैं बात करता हूँ। हाँ, ठीक है।
ನಮ್ಮೊಂದಿಗೆ ಹಂಚಿಕೊಂಡಿರ್ತಕ್ಕಂಥ ನೌಕರ ಸಂಘದ ಉಪಾಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಜಗದೀಶ್ ಅವರೇ, ಸಮುದಾಯದ ಎಲ್ಲ ಮುಖಂಡರೇ, ಪತ್ರಿಕಾ ಮಾಧ್ಯಮದ ಬಂಧುಗಳೇ, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ಬಂಧುಗಳೇ, ಈಗಾಗಲೇ ಸವಿತಾ ಮಹರ್ಷಿಯವರು ಒಂದು ಸಮಾಜದ ಒಂದು ಕಟ್ಟಕಡೆಯ ಎಲ್ಲ ಸಮುದಾಯಗಳಿಗೂ ಸಹ ಒಂದೇ ಒಂದು ಸಂದೇಶವನ್ನು ನೀಡಿರ್ತಕ್ಕಂಥವ್ರು, ಅಪಾರವಾಗಿರ್ತಕ್ಕಂಥ ಜ್ಞಾನ ಭಂಡಾರವನ್ನು ಹೊಂದಿರತಕ್ಕಂಥ ಯುಗಪುರುಷ ಸವಿತಾ ಮಹರ್ಷಿಯವರು ಸೂರ್ಯನ ಬಲಗಣ್ಣಿನಲ್ಲಿ ಹುಟ್ಟಿರ್ತಕ್ಕಂಥವ್ರು, ಸೂರ್ಯ ವಂಶಸ್ಥರು ಅನ್ನೋದು ಸಹ ಎಲ್ಲೋ ಒಂದು ಇದರಲ್ಲಿ ನಾನು ನೋಡಿದ್ದೇನೆ. ರಥಸಪ್ತಮಿಂದು ಹುಟ್ಟಿರೋದ್ರಿಂದ ಅವರನ್ನ ಪ್ರತಿ ನಮ್ಮ ಸರ್ಕಾರ ರಥಸಪ್ತಮಿ ಒಂದು ಅವರ ಜನ್ಮದಿನಾಚರಣೆಯನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದೆ. ಇವರು ಕಾಯಕವೇ ಕೈಲಾಸ, ಅವರ ಒಂದು ವೃತ್ತಿಯಾಗಿರ್ತಕ್ಕಂಥ ಕ್ಷೌರಿಕ ವೃತ್ತಿ ಜೊತೆಗೆ ಅವರು ಈಗಾಗಲೇ ಜಗದೀಶ್ ಅವರು ಹೇಳಿದಂಗೆ ನಾದಸ್ವರ ಇರ್ಬೋದು, ಡೋಲ್ ಇರ್ಬೋದು, ಇದು ಸಮಾಜದ ಎಲ್ಲ ಒಂದು ಒಳ್ಳೆಯ ಶುಭ ಕಾರ್ಯಗಳಿರ್ಬೋದು, ಸಮಾಜದ ಎಲ್ಲ ಸಮುದಾಯಗಳೊಂದಿಗೂ ಸಹ ಒಳ್ಳೆಯ ಸಹಬಾಳ್ವೆಯಿಂದ ಸಮಾಜದ ಎಲ್ಲ ಒಂದು ಕಾರ್ಯಕ್ರಮಗಳಲ್ಲೂ ಸಹ ತಮ್ಮದೇ ಆಗಿರ್ತಕ್ಕಂಥ ವೃತ್ತಿಪರತೆಯನ್ನ ಎತ್ತಿ ತೋರಿಸಿರ್ತಕ್ಕಂಥವ್ರು. ಮತ್ತು ಬಸವಣ್ಣನವರ ಒಂದು ಆಶ್ರಯದಲ್ಲಿ ಬಸವಣ್ಣನವರಿಗೂ ಸಹ ಅವರ ಒಂದು ಕಾಯಕವೇ ಕೈಲಾಸ ಏನು ಅವರ ಕಾಯಕ ಇದೆ ಅದಕ್ಕೆ ಪ್ರೋತ್ಸಾಹ ನೀಡಿರ್ತಕ್ಕಂಥವ್ರು. ಮತ್ತೆ ನಮ್ಮ ಸವಿತಾ ಮಹರ್ಷಿಯವರು ಒಳ್ಳೆಯ ಜ್ಞಾನಿಯಾಗಿರೋದ್ರಿಂದ ಅವರು ನಾಲ್ಕನೇ ಸಾಮವೇದವನ್ನ ರಚನೆ ಮಾಡಿರ್ತಕ್ಕಂಥ ಒಂದು ಯುಗ ಪುರುಷರು. ಸಮಾಜದ ಸಮಾಜ ನಿರ್ಮಾಣವಾಗಬೇಕಾದ್ರೆ ಇವತ್ತು ಸಮಾಜದಲ್ಲಿ ನಾವು ಅನೇಕ ಮಹನೀಯರ ಒಂದು ಜಯಂತಿಗಳನ್ನ ಆಚರಣೆ ಮಾಡ್ತಾ ಇದ್ದೀವಿ. ನಾವು ಯಾಕೆ ಈ ಮಹನೀಯರ ಜಯಂತಿಗಳನ್ನ ನಾವು ಆಚರಣೆ ಮಾಡ್ತಾ ಇದ್ದಿದ್ರೆ ಅವರೆಲ್ಲ ಸಹ ಸಮಾಜಕ್ಕೋಸ್ಕರ, ಸಮಾಜದ ಉದ್ಧಾರಕ್ಕೋಸ್ಕರ ಸಮಾಜ ನಿರ್ಮಾಣ ಮಾಡಲಿಕ್ಕೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರ್ತಕ್ಕಂಥವ್ರು. ಇವತ್ತು ಸಮಾಜದಲ್ಲಿ ನಾವು ಕೋಟ್ಯಾನೆ ಕೋಟಿ ನಾವು ಜನಸಂಖ್ಯೆ ಇರ್ತಕ್ಕಂಥವರಲ್ಲಿ ಬೆರಳೆಣಿಕೆಯಷ್ಟು ಇಂಥವ್ರನ್ನ ಯಾಕೆ ನಾವು ಅವರ ದಿನಾಚರಣೆಗಳನ್ನ ನಾವು ಆಚರಣೆ ಮಾಡ್ತಾ ಇದ್ದರೆ ಅವರ ಆದರ್ಶಗಳ, ಅವರ ಒಂದು ಮಾರ್ಗದರ್ಶನ ಇವತ್ತಿನ ಸಮಾಜಕ್ಕೆ ಅವಶ್ಯಕತೆ ಇದೆ. ಅದನ್ನು ನಾವೆಲ್ಲರೂ ಸಹ ಪಾಲನೆ ಮಾಡಬೇಕಾಗಿದೆ. ಹಾಗಾಗಿ ಅಂತಹ ಯುಗ ಪುರುಷರ, ಅಂತಹ ಜ್ಞಾನಿಗಳ, ಅಂತಹ ಮಾರ್ಗದರ್ಶನ ಇವತ್ತು ನಾವೆಲ್ಲರೂ ಸಹ ಪಡಿಬೇಕಾಗಿದೆ. ಆದ್ರಿಂದ ಈ ದಿನ ನಮ್ಮ ತಾಲೂಕು ಆಡಳಿತ ಶ್ರೀ ಶ್ರೀ ಸವಿತಾ ಮಹರ್ಷಿಯವರ ಒಂದು ಜಯಂತಿಯನ್ನ ಈ ದಿನ ನಾವು ನಮ್ಮ ತಾಲೂಕು.
ಮನೆ ಸಿಗ್ತಾ ಇಲ್ಲ, ಎಲ್ಲಾದರೂ ಹೋದರೆ ನಮ್ಮನ್ನು ಒಂದು ಭೇದ ಭಾವ ಮಾಡಿ ನಮ್ಮನ್ನು ಜನ ನೋಡ್ತಾರೆ, ಈ ರೀತಿ ಆಗಬಾರ್ದು, ರಾಜಕೀಯ ಬೆಳವಣಿಗೆ, ಆರ್ಥಿಕವಾಗಿ ಬೆಳವಣಿಗೆ, ಸಾಮಾಜಿಕವಾಗಿ ಬೆಳವಣಿಗೆ ಇಲ್ಲ ನಮಗೆ ಅಂತ ಹೇಳ್ತಾ ಇದ್ರು. ಇಷ್ಟು ಸ್ವತಂತ್ರ ಬಂದು ನಮಗೆ ಸರಿಸುಮಾರು 79 ವರ್ಷಗಳಾದರೂ ಕೂಡ ಈಗಲೂ ಈ ರೀತಿಯಾದಂಥ ಒಂದು ಅನುಭವಗಳು ನಮ್ಮ ಸಮಾಜದಲ್ಲಿ ಆಗ್ತಾ ಇರುವಂಥದ್ದು ನಿಜವಾಗ್ಲೂ ಕೂಡ ದುರದೃಷ್ಟಕರ. ಏನು ಈಗಾಗಲೇ ಅವ್ರು ಹೇಳಿದ್ರು, ನಮಗೆ ಒಂದು ಐಡೆಂಟಿಟಿ ಇಲ್ಲ ಸಮಾಜದಲ್ಲಿ, ನಮಗೆ ಆದಂಥ ಒಂದು ಅಸ್ತಿತ್ವ ಸಿಗಬೇಕು, ಆಗ ಮಾತ್ರ ನಾವು ಕೂಡ ಸಮಾಜದಲ್ಲಿ ಒಂದಾಗೋದಕ್ಕೆ ಸಾಧ್ಯ ಅಂತ ಒಂದು ತಮ್ಮ ಅನುಭವಗಳನ್ನ, ತಮ್ಮ ಅನಿಸಿಕೆಗಳನ್ನ ಹಂಚ್ಕೊಂಡ್ರು. ನಾನು ಕೂಡ ಈ ಒಂದು ವೇದಿಕೆ ಮುಖಾಂತರ ಹೇಳೋದಿಷ್ಟೇ, ಯಾವುದೇ ಒಂದು ಸಮುದಾಯ ಆಗಿರಲಿ, ಯಾವುದೇ ಒಂದು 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 ಸಮಾಜದ ಒಂದು ಭಾಗ ಆಗಿರಲಿ, ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಮುಂದೆ ಬರಬೇಕು ಅಂದರೆ ಅಥವಾ ರಾಜಕೀಯವಾಗಿ ಕೂಡ ಮುಂದೆ ಬರಬೇಕಂದ್ರೆ ಅದಕ್ಕಿರುವಂಥ ಏಕೈಕ ಅಸ್ತ್ರ ವಿದ್ಯೆ. ಎಲ್ಲರೂ ಕೂಡ ಇಲ್ಲಿ ಬಂದಿರುವಂಥ ಎಲ್ಲರೂ ಕೂಡ ತಾವೆಲ್ಲ ಪೋಷಕರಿದ್ದೀರಾ, ತಾವೆಲ್ಲ ತಮ್ಮ ಮಕ್ಕಳನ್ನ ಓದಿಸ್ತಾ ಇದ್ದೀರಾ. ಮಕ್ಕಳಿಗೆ ಉನ್ನತವಾಗಿ ಓದಿಸೋದು ಒಂದೇ ಅಲ್ಲ, ಬೇಸಿಕ್ ಎಜುಕೇಷನ್ ಒಂದೇ ಅಲ್ಲ, ಹೈಯರ್ ಎಜುಕೇಷನ್ ಕೊಡಿಸ್ಬೇಕು. ಉನ್ನತ ಶಿಕ್ಷಣ ಕೊಟ್ಟರೆ ಮಾತ್ರ ಮಕ್ಕಳು ಈಗಿನ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಒಂದು ಉನ್ನತವಾದಂಥ ಹುದ್ದೆಗಳನ್ನ ಅಲಂಕರಿಸಿ ತಮ್ಮ ಸಮಾಜದಲ್ಲಿ ಯಾರು ಒಂದು ಡಿಸ್ಅಡ್ವಾಂಟೇಜ್ ಪೀಪಲ್ ಅಂತ ಕರೀತಾರೆ ಅಂಥವ್ರನ್ನ ಮೇಲೆ ತರೋದಕ್ಕೆ ಆಗುತ್ತೆ. ನಾನು ಕೂಡ ಓದುವಂಥ ಸಂದರ್ಭದಲ್ಲಿ ನನ್ನ ಸ್ನೇಹಿತರಲ್ಲೂ ತಮ್ಮದೇ ಸಮುದಾಯದವರು ಇದ್ದರು. ಪಾಪ ದುರದೃಷ್ಟಕರ ಏನಂದರೆ ಅವ್ರನ್ನ ಚಿಕ್ಕ ವಯಸ್ಸಿಗೇನೆ ಕೆಲ್ಸಕ್ಕೆ ಹಾಕೊಂಡ್ಬಿಟ್ರು. ಅವ್ರ ತಂದೆ ತಾಯಿ, ನೀನು ಜೊತೆಗೆ ಸೇರಿಕೊಂಡ್ರೆ ನನಗೆ ಬರೋಂಥ ಗಿರಾಕಿಗಳು ಒಬ್ಬನ ಕೈಲೇ ಮಾಡೋಕ್ಕಾಗ್ತಾ ಇಲ್ಲ, ಡಿಮ್ಯಾಂಡ್ ಜಾಸ್ತಿ ಇದೆ, ನೀನು ಬಂದು ಒಂದು ಕೈ ಹಾಕಿ ಕೆಲ್ಸಕ್ಕೆ ಸೇರ್ಕೊ ಅಂತ ಹೇಳ್ಬಿಟ್ರು. ಪಾಪ ನಮ್ಮ ಜೊತೆ ಓದಬೇಕಾಗಿರೋಂಥ ಹುಡುಗ ಶಾಲಾ ಶಿಕ್ಷಣನ ಬಿಟ್ಟು ಈ ವೃತ್ತಿಗೆ ಸೇರಿಕೊಂಡ.